ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಕತೆ ನಿಜವಾದ ಸ್ನೇಹಿತ. ಒಂದಾನೊಂದು ಊರಲ್ಲಿ ರಾಮಯ್ಯ, ಸೋಮಯ್ಯ ಅನ್ನೋ ಇಬ್ರು ಸ್ನೇಹಿತರು ವಾಸ ಮಾಡ್ತಿದ್ರು. ರಾಮಯ್ಯಗೆ ಬುದ್ಧಿ ಜಾಸ್ತಿ, ಆಸ್ತಿನೂ ಜಾಸ್ತಿ ಇತ್ತು. ದೊಡ್ಡ ಮನೆ ಹಾಗೂ 6 ಎಕರೆಯಲ್ಲಿ ಹೊಲ, ಹಾಗೆ ಅಹಂಕಾರನೂ ಸ್ವಲ್ಪ ಜಾಸ್ತಿ. ದಾನ ಧರ್ಮ ಅಂದ್ರೆ ಅವರಿಗೆ ಸ್ವಲ್ಪನೂ ಇಷ್ಟ ಇರ್ಲಿಲ್ಲ. ಅವರ ಹೆಂಡ್ತಿ ಸುಜಾತ, ಇವ್ರೂನು ಶ್ರೀಮಂತ್ರೆ. ಅದ್ ಮಾತ್ರ ಅಲ್ದಿರ ಅವ್ರೀಗ ಗರ್ಭವತಿಯಾಗಿದ್ರು. ಆದ್ರೆ ಇಬ್ರಿಗೂ ಇಬ್ರೇ ಸರಿಯಾಗಿದ್ರು. ಕೆಲ್ಸದವ್ರ ಮೇಲೆ ಯಾವಾಗ್ಲೂ ಕೋಪನ ತೋರಿಸ್ತಿದ್ರು.
ಏನ್ ವೀರಯ್ಯ, ನೀನು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲಂತೆ ದೊಡ್ಡ ಪಾಲೇರು ಬೊಮ್ಮಯ್ಯ ಹೇಳ್ದ. ದಣಿ, ಅವ್ರು ಹೇಳೋ ಮಾತನ್ನ ನಂಬೇಡಿ ದಣಿ. ಆ ಭೂಮಯ್ಯನಿಗೆ ನನಗೆ ಆಗಲ್ಲ ದಣಿ. ಅದಕ್ಕೆ ನನ್ನ ಮೇಲೆ ಆಪಾದನೆ ಮಾಡಿದ್ದಾರೆ. ಹೊಲದತ್ರ ಹೋದಾಗಿನಿಂದ ಕತ್ಲಾಗೋವರೆಗೂ ಕೆಲಸ ಮಾಡ್ತಾನೆ ಇರ್ತೀನಿ. ಹಿಂಗೆ ನೀನು ಹೇಳಿದ್ರೆ ನಾನು ನಂಬುದಿಲ್ಲ ವೀರಯ್ಯ. ನೀನು ಸರಿಯಾಗಿ ಕೆಲಸ ಮಾಡಿದ್ರೇ ಹಣ, ಇಲ್ಲ ಅಂದ್ರೆ ಇಲ್ಲ. ನಡಿ.
ಏನ್ರಿ ನೀವು 2-3 ಏಟು ಹೊಡಿಯೋದ್ ಬಿಟ್ಬಿಟ್ಟು ಹಂಗೆ ಹೇಳ್ಬಿಟ್ ಕಳಿಸ್ತಿದ್ದೀರಾ? ಹೀಗಾದ್ರೆ ಅವನು ಅವನ್ ಹೆಂಡ್ತಿ ನಮ್ ಹೊಲದಲ್ಲಿ ಕೆಲ್ಸ ಮಾಡ್ದಿರ ಸುಮ್ನೆ ಇರ್ತಾರೆ.
ನಾನೇನು ಅವನ ಮೇಲೆ ಕರುಣೆಯಿಂದ ಬಿಟ್ಬಿಟ್ಟಿಲ್ಲ ಸುಜಾತ. ಇದಕ್ಕೂ ಮುಂಚೆನೆ ಭೂಮಯ್ಯಗೆ 20 ಚಾಟಿ ಏಟು ಕೊಟ್ನಲ್ಲ, ಕೈ ನೋವಾಗ್ತಿದೆ. ಅಷ್ಟಕ್ಕೂ ಅವನೆಲ್ಲಿಗೆ ಹೋಗ್ತಾನೆ
ಅಂತ ಅವರ ಅಹಂಕಾರನ ತೋರಿಸ್ಕೊಂತಿದ್ರು. ಇನ್ನೊಂದ್ ಕಡೆ ಸೋಮಯ್ಯ ಅಮಾಯಕರು. ಅವ್ರ ತಾತ ಕಾಲದ್ದು ಚಿಕ್ಕ ಮನೆ ಇತ್ತು. ಅವರಿಗೆ ಬರೀ 4 ಎಕರೆ ಹೊಲ ಇತ್ತು. ಇದು ಅವರ ಹೆಂಡ್ತಿ ಕಮಲ. ಕಮಲ ಬಡೋರ್ ಮನೆ ಮಗಳು. ಅವರು ಎಲ್ಲ ವಿಷಯದಲ್ಲೂ ಸ್ವಲ್ಪ ನಿಧಾನವಾಗಿರ್ತಿದ್ರು. ಆ ದಂಪತಿಗಳಿಬ್ರು ಕಷ್ಟಪಟ್ಟು ಕೆಲ್ಸ ಮಾಡಿ ಅವ್ರಿಗ್ ಬರೋ ಇನ್ಕಮ್ ಅಲ್ಲಿ ಅವರು ಸ್ವಲ್ಪ ತಿಂದು ಬೇರೆಯವರಿಗೆ ದಾನ ಧರ್ಮನೂ ಮಾಡ್ತಿದ್ರು. ಅದು ರಾಮಯ್ಯ ದಂಪತಿಗೆ ಸ್ವಲ್ಪನೂ ಇಷ್ಟ ಆಗ್ತಿರ್ಲಿಲ್ಲ. ಅದ್ರಿಂದ ಸೋಮಯ್ಯ ದಂಪತಿನ ಅವಾಗವಾಗ ಮನೆಗೆ ಕರೆದು ತುಂಬಾ ಗರ್ವದಿಂದ ಮಾತಾಡ್ತಿದ್ರು.
ಏನೋ ಸೋಮು, ನಿನಗೆ ಎಷ್ಟು ಸಾರಿ ಹೇಳಿದ್ರೂ ಅರ್ಥ ಆಗಲ್ವ? ಇಂಥ ದಾನ ಧರ್ಮ ಅಷ್ಟು ಒಳ್ಳೇದಲ್ವೋ? ದಾನ ಮಾಡ್ದಂಥ ದಿನ ಹೊಗಳ್ತಾರೆ, ಮಾಡದೇ ಇರೋಂಥ ದಿನ ತೆಗಳ್ತಾರೆ. ಅದಕ್ಕೆ ನನಗೆ ಅವರಂದ್ರೆ ಆಗೋದಿಲ್ಲ. ದೇವರು ನಮಗೆ ಕೊಟ್ಟಿರೋದ್ರಲ್ಲಿ ಸ್ವಲ್ಪ ದಾನ ಧರ್ಮ ಮಾಡೋದು ಒಳ್ಳೇದಲ್ವಾ? ಇನ್ನೂ ಅವ್ರು ಹೊಗಳ್ತಾ ಇದ್ದಾರೋ ತೆಗಳ್ತಾ ಇದ್ದಾರೋ ಅದನ್ನು ನಾವು ತಲೆಗೆ ಹಾಕೋಬಾರ್ದು.
ನೀನಾದ್ರೂ ಯೋಚನೆ ಮಾಡು ಕಮಲಾ. ಇದ್ರಲ್ಲಿ ಯೋಚನೆ ಮಾಡಕ್ ಏನಿದೆ ಸುಜಾತ? ಇವ್ರು ಹೇಳ್ದಾಗೆ ದೇವ್ರು ನಮಗ್ ಕೊಟ್ಟಿರೋದ್ರಲ್ಲಿ ನಮಗ್ ಬೇಕಾಗಿರೋ ಅಷ್ಟ್ ಇಟ್ಕೊಂಡು ಮಿಕ್ಕಿದ್ದನ್ನ ದಾನ ಧರ್ಮ ಮಾಡಿದ್ರೆ ಒಳ್ಳೇದಲ್ವಾ ಅಂತ ಹೇಳಿದ ತಕ್ಷಣ ಸುಜಾತ ಕೋಪ ಮಾಡ್ಕೊಂಡು ರೂಮ್ ಒಳಗ್ ಹೋಗ್ತಾರೆ.
ಲೇ ಸೋಮು, ನೀವ್ ಹಿಂಗೆ ದಾನ ಧರ್ಮ ಮಾಡಿ ಇರೋ ಅಲ್ಪ ಸ್ವಲ್ಪ ಆಸ್ತಿನ ಪೂರ್ತಿ ಕಳ್ಕೊಂಡು ನಮ್ಮ ಹತ್ರ ಬಂದ್ರೆ ಮಾತ್ರ ನಾವ್ ಯಾವ ವಿಧಾನದಲ್ಲೂ ಸಹಾಯ ಮಾಡೋದಿಲ್ವೋ. ಆಮೇಲೆ ನಿಮ್ಮಿಷ್ಟ.
ಅಣ್ಣ, ಆ ದೇವ್ರ ದಯೆಯಿಂದ ಇದುವರ್ಗೂ ಚೆನ್ನಾಗಿದ್ದೀವಿ. ಇನ್ನ ನಾಳೆ ಬಗ್ಗೆ ಕೇಳಿದ್ರೆ ಅದು ಆ ದೇವರ ದಯೆ. ಅವ್ರ್ ಹೇಗ್ ನಡೆಸ್ತಾರೋ ಹಾಗ್ ನಡ್ಕೊಂಡ್ ಹೋಗೋದು ಅಂತ ಹೇಳಿದ ತಕ್ಷಣ ರಾಮಯ್ಯಗೂ ಕೋಪ ಬಂದ್ಬಿಡತ್ತೆ.
ಆಸ್ತಿ ಪಾಸ್ತಿ ಇಲ್ದೇ ಇದ್ರೂನು ಯಾಕೆ ಕೆಲ್ಸಕ್ಕೆ ಬರ್ದಿರೋ ಅಹಂಕಾರ, ಆತ್ಮಸ್ಥೈರ್ಯ ಮಾತ್ರ ಇದೆ. ಹೆಂಗ್ ಬದುಕ್ತಿರೋ ಬದುಕ್ರಿ, ನಾನು ನೋಡ್ತೀನಿ
ಅಂತ ಹೇಳಿ ರಾಮಯ್ಯ ಅಲ್ಲಿಂದ ರೂಮೊಳಗೆ ಹೊರಟು ಹೋಗ್ತಾರೆ. ಒಂದ್ ದಿವ್ಸ ರಾತ್ರಿ ಒಬ್ಬ ಸನ್ಯಾಸಿ ರಾಮಯ್ಯ ಅವ್ರ ಮನೆಗ್ ಹೋಗಿ ಬಾಗ್ಲು ತಟ್ತಾರೆ. ರಾಮಯ್ಯ ಕಿಟ್ಕಿನ ತೆಗ್ದು ಯಾರು ಅಂತ ನೋಡ್ತಾರೆ. ಅವಾಗ ಸನ್ಯಾಸಿನ ನೋಡಿ ರಾಮಯ್ಯ ಕೋಪ ಮಾಡ್ಕೊಂಡು
ಯಾರ್ ನೀನು? ಯಾಕೆ ಈ ರೀತಿ ಅರ್ಧ ರಾತ್ರಿಯಲ್ಲಿ ಬಾಗಿಲು ತಡ್ತಾ ಇದೀಯ
ಅಂತ ಕಿರ್ಚ್ತಾರೆ. ಅವಾಗ ಸನ್ಯಾಸಿ,
ನೋಡಪ್ಪ, ನಾನೊಬ್ಬ ಸನ್ಯಾಸಿ. ರಾಮೇಶ್ವರಂ ಹೋಗುವಾಗ ಈ ಕಡೆ ಬಂದೆ. ಈ ರಾತ್ರಿ ನನಗೆ ಸ್ವಲ್ಪ ಊಟ ಹಾಕಿ ಇಲ್ಲೇ ಮಲ್ಕೊಳ್ಳೋದಕ್ಕೆ ಬಿಡಿ. ಬೆಳಗ್ಗೆನೆ ಎದ್ದು ಹೊರಡೋಗ್ತೀನಿ
ಅಂತ ತುಂಬಾ ನಿಧಾನಕ್ಕೆ ಹೇಳ್ತಾರೆ ಸನ್ಯಾಸಿ. ಅದನ್ ಕೇಳಿ ರಾಮಯ್ಯ ಕೋಪ ಮಾಡ್ಕೊಂಡು,
ಏನೋ ಒಬ್ಬ ಸನ್ಯಾಸಿ ನಮ್ಮನೇಲಿ ಇವತ್ತು ರಾತ್ರಿ ತಿಂದಿ ಮಲ್ಕೊಳ್ತೀಯ? ನಮ್ಮನೇಲಿ ಆಗೋದಿಲ್ಲ, ಹೋಗೋಗು. ಅಲ್ಲಿ ನೋಡು, ಅಲ್ಲಿದಾನಲ್ಲ ಸೋಮಯ್ಯ ಅಂತ ಒಬ್ಬ ಸಾವ್ಕಾರ, ಅವನತ್ರ ಹೋಗು. ದಾರಿಲಿ ಯಾವ ಸನ್ಯಾಸಿ ಹೋಗ್ತಿದ್ರು ಕರೆದು ಅನ್ನ ಹಾಕ್ತಾನೆ, ಆಶ್ರಯ ಕೂಡ ಕೊಡ್ತಾನೆ
ಅಂತ ಹೇಳಿ ಅವ್ರ ಕಿಟ್ಕಿನ ಮುಚ್ಬಿಡ್ತಾರೆ. ಸನ್ಯಾಸಿ ಅಲ್ಲಿಂದ ಹೊರಟು ಸೋಮಯ್ಯ ಅವ್ರ ಮನೆಗೆ ಬರ್ತಾರೆ. ಸೋಮಯ್ಯ ಬಾಗ್ಲು ತೆಗೆದು ಆಚೆ ಬಂದು ಸನ್ಯಾಸಿನ ಮನೆ ಒಳಗ್ ಕರ್ಕೊಂಡ್ ಹೋಗಿ ಹೆಂಡ್ತಿ ಕಮಲ ಹತ್ರ ಹೇಳಿ ಊಟ ಹಾಕಿಸ್ತಾರೆ. ಅದ್ ಮಾತ್ರ ಅಲ್ದಿರ ಅವ್ರ್ ನಿದ್ದೆ ಮಾಡಕ್ಕೆ ಬೆಡ್ನೂ ಅರೇಂಜ್ ಮಾಡ್ತಾರೆ
ಸ್ವಾಮಿ, ಇಲ್ಲಿ ಮಲ್ಕೊಳ್ಳಿ, ನಾನ್ ನಿಮ್ಗೆ ಗಾಳಿ ಬೀಸ್ತೀನಿ
ಅಂತ ಹೇಳಿದ ತಕ್ಷಣ ಸನ್ಯಾಸಿ ತುಂಬಾ ಖುಷಿಯಾಗಿ ಆ ಮಂಚದ ಮೇಲೆ ಮಲ್ಕೋತಾರೆ. ಸೋಮಯ್ಯನು ಅವ್ರ್ ನಿದ್ದೆ ಮಾಡೋವರ್ಗೂ ಅವ್ರ ಪಕ್ಕದಲ್ಲಿ ನಿಂತು ನೋಡ್ಕೋತಾರೆ. ಸನ್ಯಾಸಿ ತುಂಬಾ ನೆಮ್ಮದಿಯಾಗಿ ಮಲ್ಕೊಂಡು ಬೆಳಗ್ಗೆ ಎದ್ದು ಹೊರಡೋವಾಗ ಸೋಮಯ್ಯ ಮತ್ತೆ ಅವರ ಹೆಂಡ್ತಿನ ಕರೆದು ಹೀಗ್ ಹೇಳ್ತಾರೆ
ನಿಮಗೆ 3 ವರಗಳನ್ನ ಕೊಡ್ತೀನಿ, ಕೇಳ್ಕೊಳ್ಳಿ
ಅಂತ ಸನ್ಯಾಸಿ ಹೇಳಿದ ತಕ್ಷಣ ಸೋಮಯ್ಯ ಹೀಗ್ ಹೇಳ್ತಾರೆ.
ಸ್ವಾಮಿ, ನನಗೆ 4 ಜನ ಮನೆಗೆ ಬಂದ್ರೆ ಇರೋದಕ್ಕೆ ಒಂದು ದೊಡ್ಡ ಮನೆ, ಬಡವರಿಗೆ ಎಷ್ಟು ದಾನ ಮಾಡೋದಕ್ಕಾದ್ರೂ ದಾನ ಮಾಡೋಕ್ಕಾಗೋಷ್ಟು ಹಣ ಕೊಡಿ ಸ್ವಾಮಿ, ಅಷ್ಟೇ ಸಾಕು
ಅಂತ ಸೋಮಯ್ಯ ಕೇಳ್ಕೊತಾರೆ. ಸ್ವಾಮಿ, ನಂಗೇನೂ ಬೇಡ. ನನಗೆ ಅಂತ ಇಲ್ದಿರ ಬೇರೆಯವ್ರಿಗೆ ಧರ್ಮ ಮಾಡೋ ಬುದ್ಧಿನ ನನಗ್ ಕೊಡಿ ಅಂತ ಕಮಲ ಎರಡು ವರನ ಕೇಳ್ತಾರೆ. ಮೂರನೇ ವರವಾಗಿ,
ಸ್ವಾಮಿ, ನಮಗೆ ಯಾವಾಗ್ಲೂ ಬೇರೆಯವ್ರಿಗೆ ಸಹಾಯ ಮಾಡಬೇಕು ಅನ್ನೋ ಬುದ್ಧಿ ಇರೋ ಥರ ವರ ಕೊಡಿ ಸ್ವಾಮಿ
ಅಂತ ಸೋಮಯ್ಯ ಕೇಳ್ತಾರೆ. ಅದನ್ನ ಕೇಳಿದ ಸನ್ಯಾಸಿ ಸುಮ್ನೆ ನಕ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಮಾರನೇ ದಿವಸ ಬೆಳಗ್ಗೆ ರಾಮಯ್ಯ ಎದ್ದು ನೋಡಿದಾಗ ಅವರ ಮನೆ ಮುಂದೆ ಒಂದು ದೊಡ್ಡ ಮನೆ ಇತ್ತು.
ರಾಮಯ್ಯ ತಕ್ಷಣ ಅವ್ರ ಹೆಂಡ್ತಿನ ಕರೆದು ಆ ಮನೆ ಹತ್ರ ಹೋಗಿ ನೋಡ್ತಾರೆ. ಆ ದೊಡ್ಡ ಮನೆಯಲ್ಲಿ ಅವರ ಸ್ನೇಹಿತರಾದ ಸೋಮಯ್ಯ ಹಾಗೂ ಅವರ ಹೆಂಡ್ತಿ ಕಮಲ ಇದ್ರು. ರಾಮಯ್ಯ ದಂಪತಿಗೆ ಆಶ್ಚರ್ಯವಾಗುತ್ತೆ.
ಸೋಮು, ಇದೆಲ್ಲ ಹೆಂಗ ಬಂತು
ಅಂತ ರಾಮಯ್ಯ ಆಶ್ಚರ್ಯದಿಂದ ಕೇಳ್ತಾರೆ. ಸುಳ್ಳು ಹೇಳೋದು ಗೊತ್ತಿಲ್ದೇ ಇರೋ ಸೋಮಯ್ಯ ರಾತ್ರಿ ನಡ್ದಿರೋ ಎಲ್ಲ ವಿಷಯನೂ ರಾಮಯ್ಯ ಹತ್ರ ಹೇಳ್ತಾರೆ. ಇದನ್ ಕೇಳಿ ರಾಮಯ್ಯ ದಂಪತಿಗೆ ನಂಬಕ್ಕೆ ಆಗ್ತಿರ್ಲಿಲ್ಲ. ಮನೆ ಮುಂದೆ ಇರೋ ಕುದುರೆ ಗಾಡಿನ ತಗೊಂಡು ಆ ಸನ್ಯಾಸಿನ ಹುಡುಕೊಂಡು ಹೋಗ್ತಾರೆ. ಸ್ವಲ್ಪ ದೂರ ಹೋಗಿದ ತಕ್ಷಣ ಆ ಸನ್ಯಾಸಿನೂ ನೋಡ್ತಾರೆ. ರಾಮಯ್ಯ ತುಂಬಾ ಖುಷಿಪಟ್ಟು,
ಸ್ವಾಮೀಜಿ, ರಾತ್ರಿ ನಮ್ಮಿಂದ ಬಹಳ ದೊಡ್ಡ ತಪ್ಪಾಗಿದೆ. ಈಗ ಕೂಡ್ಲೆ ನೀವು ನಮ್ಮ ಮನೆಗೆ ಬನ್ನಿ, ನಿಮ್ಮನ್ನ ರಾಜನ್ ಥರ ನೋಡ್ಕೊಳ್ತೀವಿ. ನನ್ನ ಹೆಂಡತಿ ಕೂಡ ನಿಮ್ಮನ್ನ ಕರ್ಕೊಂಬನ್ನಿ ಅಂತ ಹೇಳಿದರು ಸ್ವಾಮಿ
ಅಂತ ಹೇಳಿ ರಾಮಯ್ಯ ಸನ್ಯಾಸಿ ಹತ್ರ ಬೇಡ್ಕೋತಾರೆ.
ನೋಡಪ್ಪ, ನಾನೀಗ ಬರೋದಿಕ್ಕಾಗೋದಿಲ್ಲ. ನಾನು ತೀರ್ಥಯಾತ್ರೆಗೆ ಹೋಗ್ತಿದ್ದೀನಿ. ನನ್ನ ಬಿಟ್ಬಿಡು. ನೀವು ಮತ್ತೆ ಬಂದು ನನ್ನನ್ನು ಕರೆದಿದ್ದಕ್ಕೆ ಸಂತೋಷ ಆಯಿತು. ಆದರೆ ನಾನು ಬರೋದಿಕ್ಕೆ ಆಗೋದಿಲ್ಲ ಕಂದ. ಹಾಗಂದ್ರೆ ಹೆಂಗೆ ಸ್ವಾಮಿ? ನೀವು ಬಂದಿಲ್ಲ ಅಂದ್ರೆ ನನ್ನ ಹೆಂಡತಿ ಸುಮ್ಮನೆ ಇರೋದಿಲ್ಲ. ಕನಿಷ್ಠ ಪಕ್ಷ ನನ್ನ ಸ್ನೇಹಿತನಿಗೆ ಕೊಟ್ಟಂತ ಮೂರು ವರವನ್ನ ಕೊಟ್ಟು ಹೋಗಿ
ಅಂತ ರಾಮಯ್ಯ ಕೇಳ್ತಾರೆ. ಸನ್ಯಾಸಿಗೂ ಇದರ್ಥ ಆಯ್ತು. ರಾಮಯ್ಯಗೆ ಆ ಮೂರು ವರ ಕೊಡೋವರ್ಗೂ ಅವರು ಖಂಡಿತ ಬಿಡಲ್ಲ ಅಂತ ಆ ಸನ್ಯಾಸಿಗೆ ಅರ್ಥ ಆಯ್ತು.
ಆಯ್ತು ಬಿಡಪ್ಪ, ನಿನಗೆ ನೀನ್ ಕೇಳ್ಕೊಂಡಂತ ಮೂರು ವರನೂ ಸಿದ್ಧಿಯಾಗುತ್ತೆ
ಅಂತ ಹೇಳಿ ಆ ಸನ್ಯಾಸಿ ಅಲ್ಲಿಂದ ಹೊರಟೋಗ್ತಾರೆ. ರಾಮಯ್ಯ ತುಂಬಾನೇ ಖುಷಿಯಾಗಿ ಆ ಕುದುರೆ ಗಾಡಿನ ತಗೊಂಡು ಆದಷ್ಟು ಬೇಗ ಅವ್ರ ಮನೆಗೆ ಹೊರಟೋಗ್ತಾರೆ. ಅದೇ ತರ ಆ ಕುದುರೆನೂ ತುಂಬಾ ಬೇಗ ಓಡ್ ಹೋಗ್ತಿತ್ತು. ಅಷ್ಟ್ರಲ್ಲಿ ರಾಮಯ್ಯಗೆ ಒಂದು ಕೆಟ್ಟ ಯೋಚನೆ ಬಂತು
ಈ ಕುದುರೆ ಇಷ್ಟು ಜೋರಾಗಿ ಓಡೋಗ್ತಿದ್ಯಲ್ಲ, ಒಂದ್ ವೇಳೆ ಸತ್ತೋದ್ರೆ ಹೇಗೆ
ಅಂತ ರಾಮಯ್ಯ ಯೋಚನೆ ಮಾಡಿದಾಗ ಆ ಕುದುರೆ ಕೆಳಗ್ ಬಿದ್ದು ಸತ್ ಹೋಗುತ್ತೆ. ರಾಮಯ್ಯನು ಆ ಕುದುರೆ ಜೊತೆನೆ ಕೆಳಗ್ ಬಿದ್ಬಿಡ್ತಾರೆ. ಆಮೇಲೆ ರಾಮಯ್ಯ ತಕ್ಷಣ ಎದ್ದು ಸತ್ ಹೋಗಿರೋ ಆ ಕುದುರೆನ ನೋಡಿ ಬೇಜಾರ್ ಮಾಡ್ಕೋತಾರೆ. ಆ ಕುದುರೆನ ಅಲ್ಲೇ ಬಿಟ್ಬಿಟ್ ಹೋಗ್ಬೇಕು ಅಂತ ಅವ್ರಿಗ್ ಅನ್ನಿಸ್ತಾ ಇರ್ಲಿಲ್ಲ. ಆದ್ರೂ ಏನ್ ಮಾಡಕ್ಕಾಗತ್ತೆ, ಹೋಗ್ಲೇಬೇಕು ಅಂತ ಅನ್ಕೊಂಡು
ಈ ಕುದುರೆ ಏನೋ ಸತ್ತೋಯ್ತು, ಆದ್ರೆ ಆ ಜೇನನ್ ಯಾಕೆ ಬಿಟ್ಟು ಕೊಡ್ಬೇಕು
ಅಂತ ಹೇಳಿ ಆ ಜೀನುನ ತಗೊಂಡು ತಲೆ ಮೇಲಿಟ್ಕೊಂಡು ಅಲ್ಲಿಂದ ಮನೆಗ್ ಹೋಗ್ತಾರೆ. ಸ್ವಲ್ಪ ದೂರ ಹೋಗೋ ಅಷ್ಟ್ರಲ್ಲಿ ಅದು ತುಂಬಾ ಭಾರ ಆಯ್ತು. ಅವ್ರ ಹೆಂಡ್ತಿ ಮಾತ್ನ ಕೇಳಿ ಇಷ್ಟ್ ದೂರ ಬಂದಿದ್ದಕ್ಕೆ ಅವ್ರಿಗ್ ತುಂಬಾ ಬೇಜಾರಾಗ್ತಿತ್ತು. ಆ ತರ ಬೇಜಾರ್ ಮಾಡ್ಕೊಂಡಿರೋ ರಾಮಯ್ಯ ಹೀಗ್ ಹೇಳ್ತಾರೆ.
ನನ್ನ ಸನ್ಯಾಸಿ ಹತ್ರ ಕಳಿಸಿ ಅವಳು ಹಾಯಿಗೆ ಮನೇಲಿದ್ದಾಳೆ. ಈ ಜೀನು ಅವಳ ತಲೆ ಮೇಲಿದ್ರೆ ಗೊತ್ತಾಗ್ತಿತ್ತು.
ಅಂತ ರಾಮಯ್ಯ ಯೋಚ್ನೆ ಮಾಡ್ತಿದ್ರು. ಅವ್ರು ಅನ್ಕೊಂಡಿದ್ ತಕ್ಷಣ ಆ ಜೀನು ತಕ್ಷಣ ಮಾಯ ಆಗೋಗಿದ್ದನ್ನ ಅವ್ರು ನೋಡ್ತಾರೆ. ಮೂರಲ್ಲಿ ಎರಡು ವರಾನ ಈ ತರ ಸುಮ್ನೆ ವೇಸ್ಟ್ ಮಾಡ್ಕೊಂಡು ರಾಮಯ್ಯ ನಡ್ಕೊಂಡೇ ಅವ್ರ ಮನೆಗೆ ಬಂದ್ಬಿಡ್ತಾರೆ. ಮನೇಲಿ ಅವ್ರ ಹೆಂಡ್ತಿ ಕೂತಿದ್ರು. ಅವ್ರ ತಲೆ ಮೇಲೆ ಜೀನ್ ಇರೋದ್ರಿಂದ ಅವ್ರು ತುಂಬಾ ಕಷ್ಟಪಡ್ತಿದ್ರು. ಏನ್ರಿ ಇದು? ಈ ಜೀನು ಹೇಗ್ ನನ್ ತಲೆ ಮೇಲ್ ಬಂದ್ ಕುತ್ಕೊಂತು ಅಂತ ಸುಜಾತ ಕೇಳ್ತಾರೆ. ಅವಾಗ ರಾಮಯ್ಯಗೆ ಅವ್ರು ಅನ್ಕೊಂಡಿರೋ ವಿಷ್ಯ ನೆನ್ಪಾಗತ್ತೆ.
ಇಲ್ನೋಡು, ಆಗಬಾರ್ದೇನೋ ಆಗೋಗಿದೆ. ನೀನ್ ತಾಳ್ಮೆಯಿಂದ ಅದನ್ನ ಹೊತ್ಕೊಂಡಿರು. ನಮ್ಮ ಹತ್ರ ಇನ್ನೊಂದು ವರ ಬಾಕಿ ಇದೆ. ಇದರಿಂದ ನಾವ್ ಏನಾದ್ರೂ ಒಂದು ಒಳ್ಳೆ ವರ ಕೇಳ್ಕೊಂಡು ಹಣವಂತರಾಗಿ ಹಾಯಾಗಿರ್ಬೋದು.
ಅಂತ ರಾಮಯ್ಯ ಹೇಳ್ತಾರೆ. ಅದನ್ನ ಕೇಳಿದ ಸುಜಾತ ಕೋಪ ಮಾಡ್ಕೋತಾರೆ. ಮೊದ್ಲು ನನ್ ತಲೆ ಮೇಲಿರೋ ಇದನ್ನ ಕೆಳಗಿಳ್ಸಿ, ಇಲ್ಲಾಂದ್ರೆ ಅಷ್ಟೇ ನಿಮ್ ಕತೆ
ಹಾಗಲ್ಲ ಸುಜಾತ, ಒಂದೇ ಒಂದು ವರ ಮಿಕ್ಕಿದೆ. ಅದು ಕೂಡ ನಮ್ಮ ಮನೆ, ಹೊಲ, ಆಸ್ತಿ ಎಲ್ಲ ಹೋಗ್ಬೇಕು ಅಂತ ಕೇಳ್ಕೊಂಡ್ರೆ ಹೋಗ್ಬಿಡುತ್ತೆ.
ಅಂತ ಹೇಳಿದ ತಕ್ಷಣ ಅವರ ಮನೆ, ಹೊಲ ಎಲ್ಲಾನು ತಕ್ಷಣ ಕಾಣೆಯಾಗ್ಬಿಡತ್ತೆ. ಅದ್ ಮಾತ್ರ ಅಲ್ದಿರ ಸುಜಾತ ತಲೆ ಮೇಲಿರೋ ಆ ಜೀನು ಹಾಗೆ ಉಳ್ಕೊಳ್ಳುತ್ತೆ. ರಾಮಯ್ಯವಿನ ದುರ್ಬುದ್ಧಿಯಿಂದ ಕಷ್ಟಪಟ್ಟು ತಗೊಂಡಿರೋ ಆ ಮೂರು ವರ ಈ ತರ ನೀರಲ್ ಹೋಮ ಮಾಡ್ದಂಗಾಯ್ತು. ಇನ್ನೇನು ಮಾಡಕ್ಕಾಗ್ದಿರ ಸುಜಾತನೂ ರಾಮಯ್ಯನೂ ತುಂಬಾ ಬೇಜಾರ್ ಮಾಡ್ಕೊಂಡು ಅವರ ಸ್ನೇಹಿತರಾದ ಸೋಮಯ್ಯ ಮನೆಗೆ ಹೋಗ್ತಾರೆ. ಸೋಮಯ್ಯ ದಂಪತಿಗಳು ಕಷ್ಟ ಕಾಲದಲ್ಲಿರೋ ರಾಮಯ್ಯ ದಂಪತಿಗೆ ಹೆಲ್ಪ್ ಮಾಡ್ತಾರೆ. ಅವಾಗ ರಾಮಯ್ಯ ಅತ್ಕೊಂಡು ಹೀಗ್ ಹೇಳ್ತಾರೆ
ಸೋಮು, ನಿಜವಾದ ಸ್ನೇಹಿತ ಅಂದ್ರೆ ನೀನೇ ಕಣೋ. ನಾನ್ ನಿನ್ನ ಪರಿಸ್ಥಿತಿಯಲ್ಲಿದ್ದು ನೀನ್ ನನ್ನ ಸ್ಥಿತಿಯಲ್ಲಿದ್ದಿದ್ರೆ ಮಾತ್ರ ನಾನ್ ನಿಜವಾಗ್ಲೂ ನಿನಗೆ ಸಹಾಯ ಮಾಡ್ತಾ ಇರ್ಲಿಲ್ಲ ಕಣೋ. ಬದಲಿಗೆ ನಿನ್ನ ಅವಮಾನ ಮಾಡ್ತಿದ್ದೆ. ನನ್ನ ಕ್ಷಮಿಸ್ಬಿಡು ಸೋಮು.
ಅಂತ ರಾಮಯ್ಯ ಬೇಜಾರ್ ಮಾಡ್ಕೋತಾರೆ.
ಸ್ನೇಹ ಅಂದರೆ ಸಾನ್ನಿಧ್ಯ ಕಣೋ. ಅದು ಬೇಕಂದ್ರೆ ನಮಗೆ ಸಿಗುತ್ತೆ, ಬೇಡ ಅಂದ್ರೆ ಹೋಗ್ಬಿಡುತ್ತೆ. ನಾನು ಪಡ್ಕೊಳಕ್ ಹೋಗ್ತಿದ್ದೀನಿ. ಅದಕ್ಕೆ ನಮ್ಮ ಸ್ನೇಹ ಯಾವಾಗ್ಲೂ ಜೀವಂತವಾಗಿರುತ್ತೆ. ಬಾಧೆ ಪಡಬೇಡ, ನಿನಗೂ ಒಳ್ಳೆ ದಿನ ಬರುತ್ತೆ.
ಅಂತ ಹೇಳಿ ಸೋಮಯ್ಯ ರಾಮಯ್ಯಗೆ ತುಂಬಾನೇ ಧೈರ್ಯ ತುಂಬ್ತಾರೆ. ಈ ಕತೆ ನಿಮ್ಗಿಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching.